ಜೀವನದಲ್ಲಿ ಏನೇನೋ ಕನಸುಗಳಿಟ್ಟಿರ್ತೀವಿ, ಆಸೆಗಳಿಟ್ಟಿರ್ತೀವಿ, ಇದನ್ನು ಮಾಡೋಣ ಅದನ್ನು ಮಾಡೋಣ, ಸಕ್ಸಸ್ ನೋಡೋಣ, ಒಂದು ನಾಲ್ಕು ಕಾಸು ಸಂಪಾದನೆ ಮಾಡೋಣ, ವಯಸ್ಸಾದಮೇಲೆ ದುಡಿಯೋ ಶಕ್ತಿ ಇರಲ್ಲ, ಆ ಟೈಮಲ್ಲಿ ಒಂದು ನಾಲ್ಕು ಕಾಸು ಬರಲಿ ಅಂತ ಏನೇನೋ ಆಸೆಗಳು ಇಟ್ಕೊಂಡಿರ್ತೀವಿ ಅಲ್ವಾ? ನಾನೇ ಅಂತಲ್ಲ, ಪ್ರತಿಯೊಬ್ಬ ಮನುಷ್ಯಂದು, ಪ್ರತಿಯೊಬ್ಬ ಹೆಣ್ಮಕ್ಳದ್ದು ಜಾಸ್ತಿ ಇರುತ್ತೆ ಗಂಡು ಮಕ್ಳಿಗಿನ್ನ. ಹೆಣ್ಮಕ್ಳದ್ದು ತುಂಬ ಇರುತ್ತೆ ಆಸೆಗಳು. ಅಂದರೆ ಒಂದು ಸಾಲಿಡಾಗಿ ಒಂದು ಫೈನಾನ್ಸ್ನ ಇಟ್ಕೊಳ್ಳೋಣ, ಅಥವಾ ಏನೋ ಒಂದು ಸಾಲಿಡಾಗಿ ಒಡವೆ ಇಟ್ಕೊಳ್ಳೋಣ, ನಮಗೆ ಮುಂದಕ್ಕೆ ನಮ್ಮ ಕೈಲಾದಾಗ ಉಪಯೋಗಿಸ್ಬೋದು ಅಂತ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನನಗೆ ಒಂದು ಸ್ಟೇಜಲ್ಲಿ ಒಂದು ಘಟ್ಟ ಬಂದಿತ್ತು. ಇದನ್ನು ನಾನು ಶೇರ್ ಮಾಡಬೇಕು ಅಂತ ಶೇರ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಎಲ್ಲರಿಗೂ ಈ ಫೇಸ್ ಹೋಗಿರುತ್ತೆ ಲೈಫಲ್ಲಿ, ಪ್ರತಿಯೊಬ್ರಿಗೂ ಹೋಗಿರುತ್ತೆ, ನಾನು ಒಬ್ಬಳಿಗೆ ಅಲ್ಲ, ನಾನು ಎಕ್ಸೆಪ್ಷನಲ್ ಅಂತ ಹೇಳ್ಬೋದು ಅಷ್ಟೇ. ಇದು ನಾನು ಹೇಳ್ತಿರೋದು ಸುಮಾರು ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಜೀವನದಲ್ಲಿ ನಡೆದಿದ್ದ ಒಂದು ವಿಷಯ ಇದು. ಯಾಕೆ ಹೀಗೆ ಹೇಳ್ತಿದ್ದೀನಿ ಅಂತ ರೀಸನ್ ಇದೆ. ಎಲ್ಲರಿಗೂ ಆಸೆ ಇರುತ್ತೆ, ನಾವು ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಇದನ್ನು ತೊಗೊಳ್ಬೇಕು ಅಂತ ಏನೋ ಒಂದು ಮಾಡೋಕ್ಕೆ ಹೊರಟಿರ್ತೀವಿ. ಆ ಟೈಮಲ್ಲಿ ಏನಾಗುತ್ತೆ, ವಿಘ್ನಗಳು ಜಾಸ್ತಿ ಆಗುತ್ತೆ. ನನಗೆ ಸುಮಾರು ನಾಲ್ಕು ವರ್ಷ ನಾನು ಸಫರ್ ಮಾಡಿದ್ದೀನಿ, ನಾಲ್ಕು ವರ್ಷ. ಯಾಕೆ ಅಂತಂದರೆ ಅದಕ್ಕೂ ಒಂದು ರೀಸನ್ ಇದೆ. ಟೈಮ್ ಅಂತ ಹೇಳ್ತಾರೆ. ನಿಮ್ಮ ಟೈಮ್ ಚೆನ್ನಾಗಿದ್ದರೆ ನಿಮ್ಗೆ ಯಾರು ಏನು ಮಾಡಿದ್ರೂ ಆಗಲ್ಲ, ಬಟ್ ನಿಮ್ಮ ಟೈಮ್ ಚೆನ್ನಾಗಿಲ್ದಿದ್ರೆ ಯಾರು ಏನು ಮಾಡಿದ್ರು ಓಡ್ ಓಡ್ತಾ ಬಿದ್ದುಬಿಡುತ್ತೆ. ಸೊ ಜೀವನ ಇಷ್ಟೇ. ನಾನು ನೋಡಿರೋಷ್ಟು ಇಷ್ಟು ವರ್ಷದಲ್ಲಿ, ಈ ನಲವತ್ತೆರಡು ವರ್ಷದಲ್ಲಿ ಜೀವನ ಇಷ್ಟೇ ಅಂತ ನಾನು ನೋಡಿದ್ದೀನಿ. ಏನು ಅಂತ ಹೇಳ್ತೀನಿ, ನಾವು ಎರಡು ಸಾವಿರದ ಹದಿನೆಂಟರಲ್ಲಿ ಸೈಟ್ ತೊಗೊಂಡ್ವಿ. ಎರಡನ್ನ ಎರಡು ಸಾವಿರದ ಹದಿನೆಂಟು ಅಂದರೆ ಆಲ್ಮೋಸ್ಟ್ ನಾಲ್ಕು ಆರು ವರ್ಷ ಆಯಿತು. ಸೊ ಯಾಕೆ ಮನೆ ಕಟ್ಟಲಿಲ್ಲ ನಾವು ಅನ್ನೋ ಪ್ರಶ್ನೆ ಬರುತ್ತೆ. ದುಡ್ಡಿರಲಿಲ್ವಾ, ಇಲ್ಲ ಲೋನ್ ಕೊಡೋಕ್ಕೆ ಬ್ಯಾಂಕ್ ಇರಲಿಲ್ವಾ, ಯಾಕೆ ಪ್ರಯತ್ನ ಪಡಲಿಲ್ಲ ಅನ್ನೋದು ಬರುತ್ತೆ. ಹೇಳಿದ್ನಲ್ಲ ಟೈಮ್ ಅಂತ. ಅದನ್ನು ನಾವು ಎರಡು ಸಾವಿರದ ಹದಿನೆಂಟಲ್ಲಿ ತಗೊಂಡಾಗ ನಮ್ಗೆ ಹೆಂಗೆ ಹೊಡ್ತಾ ಬಿತ್ತು ಅಂದರೆ, not financial ಹೊಡ್ತಾ, it was emotional ಆಗಿ ಹೊಡ್ತಾ ಬಿದ್ದಿದ್ದು. ಎಷ್ಟೆಷ್ಟೋ ಘಟನೆಗಳು ಆಗುತ್ತೆ. ಅಂದರೆ ನಮ್ಮ ಅತ್ತೆ ಹೋದರು, ಬ್ಯಾಕ್ ಟು ಬ್ಯಾಕ್ ನಮ್ಮ ಅಜ್ಜಿ ಹೋದರು, ಅದೆಲ್ಲ ಆಯಿತು ನಾವು ಸೈಟ್ ತೊಗೊಂಡ್ಮೇಲೆ. ಆಮೇಲೆ ಒಂದು ಘಟ್ಟ ಬರುತ್ತೆ, ಏನು ಅಂದರೆ ನಮ್ಮ ಮೈಂಡಿಂದ ನಾವು ಕಟ್ಟಲೇ ಮನೆ ಕಟ್ಟೋದೇ ಬೇಡ ಅಂದರೆ ಆ ಮನೆ ಕಟ್ಟೋ ವಿಷಯನೇ ನಾವು ಮರ್ತೋಗ್ತೀವಿ ನಮ್ಮ ಅತ್ತೆ ಹೋದಾಗ. ಯಾಕಂದರೆ ಅಷ್ಟು ಕ್ಲೋಸ್ ನಮ್ಮ ಅತ್ತೆ. ನಾನು ಯಾವತ್ತೂ ಹದಿನೆಂಟು ವರ್ಷ ಮದುವೆ ಆಗಿ ಹದಿನೆಂಟು ವರ್ಷ ನನ್ನ ಅತ್ತೆ ಜೊತೆ ಇದ್ದಿದ್ದು, ಯಾವತ್ತೂ ಜಗಳ ಆಡಲಿಲ್ಲ. ನಿಜವಾಗ್ಲೂ she is a best supporter. ಇವತ್ತು ಅವ್ರು ಇದ್ದಿದ್ದರೆ ನಾನು ಯೂಟ್ಯೂಬ್ ನೋಡಿದ್ದೆ ಅಂತ ತುಂಬ ಖುಷಿ ಪಡ್ತಿದ್ರು ನಮ್ಮ ಅತ್ತೆ. ಸೊ ಇನ್ಫ್ಯಾಕ್ಟ್ ನಾವು ಮನೆ ಕಟ್ತಿದ್ದೀವಲ್ಲ, ಅದಕ್ಕೆ ನಮ್ಮ ಅತ್ತೆ ಮಾವನ ಹೆಸರೇ ಇಡ್ತಿದ್ದೀವಿ ನಾವು. ಯಾಕಂದರೆ ನಾನು ನಮ್ಮ ಅತ್ತೆ ಯಾವತ್ತೂ ಜಗಳ ಆಡಿಲ್ಲ, ನಾ ಅಷ್ಟು ಚೆನ್ನಾಗಿದ್ವಿ ನಾವು, ಬೆಸ್ಟ್ ಫ್ರೆಂಡ್ಸ್ ಅಂತಲೇ ಹೇಳ್ತೀನಿ. ಒಂದಿನ ಯಾವತ್ತಾದ್ರು ಹೇಳ್ತೀನಿ ನಮ್ಮ ಅತ್ತೆ ಬಗ್ಗೆ. ನೆಕ್ಸ್ಟ್ ಇನ್ನೊಂದು ಬಂದರೆ, ಪ್ರಪಂಚದಲ್ಲೇ ಅಂತ ಅತ್ತೆ ಇಲ್ಲ, ಅದನ್ನಂತೂ ಸತ್ಯನ ಹೇಳೋದು. ಫ್ರೆಂಡು, ಫ್ರೆಂಡ್ ಗೈಡ್ ಏನಂತೀವಿ, ನಾನು ಎಲ್ಲರೂ ಅಂತಾರಲ್ಲ ನೀವು ತುಂಬ ಬೋಲ್ಡ್ ಅಂತ, ನನಗಿನ್ನ ನಾಲ್ಕರಷ್ಟು ಬೋಲ್ಡ್ ನಮ್ಮ ಅತ್ತೆ. ಸೊ ನಮ್ಮ ಅತ್ತೆ ಹೋದರು, ಸೊ ನಾವು ಮನೆ ಕಟ್ಟೋಕ್ಕಾಗಲಿಲ್ಲ, ಆ ಬೇಜಾರಲ್ಲೇ ಇದ್ವಿ. ಸೊ ಅದು ಏನಾಯಿತು ಅಂದರೆ ಎರಡು ಸಾವಿರ ಕೊರೋನಾ ಬಂತು, ಮತ್ತು ಟೂ ತೌಸಂಡ್ ಟ್ವೆಂಟಿ ಒನ್ ಆಯಿತು.
ಅವಾಗೂ ನಮ್ಮ ತಲೆಗೆ, ನನಗೂ ನಮ್ಮ ಹಸ್ಬೆಂಡ್ ತಲೆಗೆ ಬರಲೇ ಇಲ್ಲ ನಾವು ಮನೆ ಕಟ್ಟಬೇಕು ಅಂತ. ಯಾಕಂದರೆ ಇದೇ ಹೊರ್ಟೋಗಿತ್ತು ನಮಗೆ. ಆಮೇಲೆ ನಮ್ಮ ಫ್ರೆಂಡು, ಕ್ಲೋಸ್ ಫ್ರೆಂಡು ರಿಲೇಟಿವ್ ಹೇಳಿದ್ರು, ಒಂದು ಕೆಲಸ ಮಾಡಿ, ನಿಮ್ಗೆ ಯಾಕೋ ಇಂಟ್ರೆಸ್ಟೇ ಬರ್ತಿಲ್ಲ ಅಲ್ಲಿ ಕಟ್ಟಬೇಕು ಅಂತ, ನಾವೊಂದು ದೇವಸ್ಥಾನಕ್ಕೆ ಹೇಳ್ತೀವಿ, ಹೋಗಿ ಅಲ್ಲಿ ಅಲ್ಲಿ ಹೋಗಿ ಬನ್ನಿ. ನಾನು ಅವಾಗ ಯೋಚನೆ ಮಾಡಿದೆ, ನಮಗೆ ಇಂಟ್ರೆಸ್ಟ್ ಬರ್ತಾಯಿಲ್ಲ ಕಟ್ಟಬೇಕು ಅಂತ. ಸೊ ಇವರೇನು ತುಂಬ ಒಂದು ಸಲ ಹೇಳಿದ್ರು, ಎರಡು ಸಲ ಹೇಳಿದ್ರು, ಕೊನೆಗೆ ಅವ್ರ ಕಾರಲ್ಲೇ ನಮ್ಮನ್ನು ಕರ್ಕೊಂಡು ಹೋದರು. ಯಾವಾಗ? ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ನಮ್ಮ ಆತ್ಮೀಯರು, ನನ್ನ ಹಸ್ಬೆಂಡ್ಗೂ ಆತ್ಮೀಯರು, ನಮಗೂ ಆತ್ಮೀಯರು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೋದ್ವಿ. ಸೊ ತುಂಬ ಬಲವಂತ ಮಾಡ್ತಾಯಿದ್ದಾರೆ, ನಾನು ಹೋದೆ. ಅಯ್ಯೋ ಏನಿದೆ ಆ ದೇವಸ್ಥಾನದಲ್ಲಿ, ಅಲ್ಲಿ ಹೋಗಿದ ತಕ್ಷಣ ಏನು ಕಟ್ಟಿಬಿಡ್ತೀವ, ಇದು ದುಡ್ಡಿಲ್ಲ ಕಾಸಿಲ್ಲ ಅಂತಲ್ಲ, ಏನೋ ನಮಗೆ ಇಂಟ್ರೆಸ್ಟೇ ಇಲ್ಲ ಅಲ್ಲಿ ಕಟ್ಟಬೇಕು ಅಂತ, ಕಟ್ಟಬೇಕು ಮನೆ ಅಂತಲೇ ಇಲ್ಲ. ಇನ್ನೂ ಒಂದು ಸೈಟ್ ಇದೆ ನಮಗೆ, ಅಂದರೆ ಇದರಲ್ಲಿ ಎನ್ ಎಚ್ ಫೋರ್ ಹೈವೇಲೆ, ಅಲ್ಲೂ ಅಷ್ಟೇ. ಈಗ ಈಗ ಹೆಂಗೆ ಬಂದಿದೆ ನಮ್ಮ ಹುಮ್ಮಸ್ಸು ಅಂದರೆ, ಇಲ್ಲಿ ಮುಗಿಸಿ ಅಲ್ಲಿ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ನಾವು. ಅದು ಸಿಕ್ಸ್ಟಿ ಫಾರ್ಟಿ, ಇದು ತರ್ಟಿ ಫಾರ್ಟಿ ಸೈಟು. ಸೊ ಇದ್ರ ಪಕ್ಕ ಒಂದು ಬಿಲ್ಡಿಂಗ್ ಇದೆ, ಆ ವಿಡಿಯೋನು ಹಾಕ್ತೀನಿ, ಅದು ನಮ್ಮದೇ. ಅದು ಎರಡು ಸಾವಿರದ ಆರಲ್ಲಿ ನನ್ನ ಚಿಕ್ಕ ಮಗ ಹುಟ್ಟಿದಾಗ ಎರಡು ಸಾವಿರದ ಏಳಲ್ಲಿ ನಾಮಕರಣ ಮಾಡಿದ ಬಿಲ್ಡಿಂಗ್. ಅವ್ನು ಹುಟ್ಟಿದಾಗ ನಾಮಕರಣ ಮಾಡಿದ್ದು. ಅಲ್ಲಿ ಒಂದು ಎಂಟು ಮನೆ ಕಟ್ಟು ಬಾಡಿಗೆಗೆ ತೊಗೊಳ್ತಾ ಇದೀವಿ ಇವತ್ತಿಗೂ. ಸೊ ಆಗಿದ್ದಿದ್ದು ಹುಮ್ಮಸ್ಸು ಜೀವನದಲ್ಲಿ ಕೆಲವೊಬ್ರನ್ನ ಕಳ್ಕೊಂಬಿಟ್ರೆ ಆ ಹುಮ್ಮಸ್ಸೇ ಹೊರ್ಟೋಗ್ಬಿಡುತ್ತೆ, ನಮ್ಗೆ ಅದೇ ಆಗಿತ್ತು. ಸೊ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೋದ್ವಿಪ್ಪ, ಅವ್ರು ಕರ್ಕೊಂಡು ಹೋದ್ರು ಅಂತ ಹೋದ್ವಿ. ಆ ದೇವಸ್ಥಾನ ಏನು ಅಂತ ಹೇಳ್ತೀನಿ ವಿಶೇಷ. ಅಕಸ್ಮಾತ್ ಯಾರಿಗಾದರೂ ಮನೆ ಕಟ್ಟಬೇಕು, ಸೈಟ್ ತೊಗೊಳ್ಬೇಕು ಅಂತ ಏನಾದರೂ ಆಸೆ ಇತ್ತು, ನೆರವೇರ್ತಿಲ್ಲ ಅಂದರೆ ದಯವಿಟ್ಟು ಅಲ್ಲಿ ಹೋಗಿ. ಯಾಕೆಂದರೆ ನಾನೇ ಎಕ್ಸಾಂಪಲ್ ಅದಕ್ಕೆ, ನಾನೇ ಎಕ್ಸಾಂಪಲ್ ಅದಕ್ಕೆ. ಸೊ ಹೋದ್ವಿ, ಅವರು ಸ್ವಲ್ಪ ಮಣ್ಣು ಕೊಟ್ಟರು, ಸ್ವಲ್ಪ ಇಟ್ಟಿಗೆನ ತೊಗೊಂಡೋಗಿ ಅಂದರು. ನಾನು ಅಂದೆ ಇಟ್ಟಿಗೆ ಬೇಡ, ಮಣ್ಣು ಮಾತ್ರ ಕೊಡಿ. ಕರ್ಕೊಂಡು ಹೋಗ್ತಿರೋ, ಹೋದ್ವಿ ಬಂದ್ವಿ. ಸೊ ಹೋಗಿ ತೊಗೊಂಬಂದು ಅದನ್ನು ದೇವ್ರ ಗುಡಲ್ಲಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಆವತ್ತಿಂದ ಇವತ್ತವರೆಗೂ ಒಂದು ವರ್ಷ ಆಯಿತು. ಅದು ತೊಗೊಂಬಂದು ಆರು ತಿಂಗಳಿಗೆಲ್ಲ ನಾವು ಮನೆ ಸ್ಟಾರ್ಟ್ ಮಾಡಿಬಿಟ್ವಿ. ನಮಗೆ ಆಶ್ಚರ್ಯ ಆಗ್ತಿದೆ, ಈಗ ಮನೆ ಹೇ ಹಾಕ್ತೀನಿ. ಲಾಸ್ಟ್ ಟೈಮ್ ಒಂದು ವೀಡಿಯೋ ಮಾಡಿದ್ದೆ, ಮನೆ ಫಸ್ಟ್ ಫಸ್ಟ್ ಫ್ಲೋರಲ್ಲಿ ಇರುವಾಗ ಒಂದು ವೀಡಿಯೋ ಹಾಕಿದ್ದೀನಿ. ಈಗ ಆಲ್ಮೋಸ್ಟ್ ಸೆಕೆಂಡ್ ಫ್ಲೋರ್ ಕಂಪ್ಲೀಟಾಗಿ ಮೋಲ್ಡು ಕಂಪ್ಲೀಟ್ ಆಗಿದೆ. ಸೊ ನನಗಂತೂ ತುಂಬ ಖುಷಿ ಆಗ್ತಿದೆ. ನಮ್ಮನ್ನ ಕರ್ಕೊಂಡು ಹೋದವ್ರಿಗಂತೂ ನಾನು ಯಾವತ್ತೂ ನೆನೆಸ್ಕೊಳ್ತೀನಿ ಅವ್ರನ್ನ, ನಮ್ಮ ರಿಲೇಟಿವ್ ಅಂತ ಹೇಳಿದ್ರೆ ರಿಲೇಟಿವ್ ಕಮ್ ಫ್ರೆಂಡ್ ಅವರು. ಸೊ ನಮ್ಮ ಮನೆ ಕನ್ಸ್ಟ್ರಕ್ಷನ್ ಎಲ್ಲಿವರೆಗೆ ಬಂದಿದೆ ಅಂತ ವೀಡಿಯೋ ಹಾಕ್ತೀನಿ. ಅದೇನು ನಾನು ತೊಗೊಂಬಂದಿದ್ದು ಅಂತ, ನಾನು ಒಂದೂವರೆ ವರ್ಷ ಎರಡು ವರ್ಷದಿಂದ ಅದನ್ನು ದೇವ್ರ ಗುಡಲ್ಲಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಮನೆ ದೇವ್ರನ್ನ ಯಾವ ರೀತಿ ಪೂಜೆ ಮಾಡ್ತೀವೋ, ಹೂವು ಹಣ್ಣು ಎಲ್ಲ ಇಟ್ಟು ಅದಕ್ಕಷ್ಟೇ ಪೂಜೆ ಮಾಡ್ತೀನಿ. ಅಕಸ್ಮಾತ್ ಯಾರಾದರೂ ಮನೆ ಕಟ್ಟೋರಿದ್ದರೆ ನೀವು ಅಲ್ಲೇನಾದ್ರು ಹೋಗಿಲ್ಲ ಅಂದರೆ ಒಂದು ಸಲ ಹೋಗಿ ಬನ್ನಿ, ನಿಮ್ಮ ಆಸೆಗಳೆಲ್ಲ ಈಡೇರುತ್ತೆ. ನೆಕ್ಸ್ಟ್ ಇವಾಗಿನೋ ಫೆಬ್ರವರಿ ಮಾರ್ಚಲ್ಲಿ ಗೃಹ ಪ್ರವೇಶ ಮಾಡ್ತೀವಿ. ಗೃಹ ಪ್ರವೇಶದ ಫಸ್ಟ್ ಇನ್ವಿಟೇಷನು ಆ ಭಗವಂತಗೆ, ಆಮೇಲೆ ನನ್ನ ನೆಚ್ಚಿನ ಚಾಮುಂಡಮ್ಮನಿಗೆ ಕೊಟ್ಟುಬಿಟ್ಟೆ ನಾವು ಗೃಹ ಪ್ರವೇಶನೂ ಮಾಡ್ತಾ ಇರೋದು. ಸೊ ಬನ್ನಿ, ಆ ಮನೆ ಎಲ್ಲಿವರೆಗೆ ಬಂತು ಎಲ್ಲ ತೋರಿಸ್ತೀನಿ, ಮತ್ತು ಆ ದೇವಸ್ಥಾನದ ಇನ್ಫಾರ್ಮೇಷನು ಕೊಡ್ತೀನಿ.
ಲಾಸ್ಟ್ ಟೈಮ್ ವೀಡಿಯೋ ಹಾಕಿದ್ದೆ ಒಂದು ಎರಡು ತಿಂಗಳ ಬಿಫೋರು. ಅವಾಗ ಬರೀ ಫಸ್ಟ್ ಫ್ಲೋರ್ ಮಾತ್ರ ಆಗಿತ್ತು. ಈಗ ಆಲ್ಮೋಸ್ಟ್ ಫಿನಿಶಿಂಗ್ ಸ್ಟೇಜಲ್ಲಿ ಬರ್ತಾಯಿದೆ. ಫೆಬ್ರವರಿಗೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಗೃಹ ಪ್ರವೇಶ ಅಂತ. ಆ ಕಡೆ ಯೆಲ್ಲೋ ಕಲರ್ ಬಿಲ್ಡಿಂಗ್ ಇದೆಯಲ್ಲ, ಅದು ನಮ್ಮದೇ. ಅದು ಕ ಎಂಟು ಮನೆ ಇದೆ. ಎರಡು ಸಾವಿರದ ಏಳರಲ್ಲಿ ಕಟ್ಟಿರೋದು, ಆರು ಏಳರಲ್ಲಿ. ಅದು ನಾಲ್ಕು ಗ್ರೌಂಡ್ ಫ್ಲೋರು, ನಾಲ್ಕು ಮನೆ ಫಸ್ಟ್ ಫ್ಲೋರಲ್ಲಿದೆ. ಇದು ಅಷ್ಟೇ, ಬೇಸ್ಮೆಂಟು ಕಾರ್ ಪಾರ್ಕಿಂಗ್ ಮಾಡಿಕೊಂಡು, ಟೂ ವೀಲರ್ ಪಾರ್ಕಿಂಗ್ ಮಾಡಿಕೊಂಡು, ತರ್ಟಿ ಫಾರ್ಟಿ ಸೈಟ್ ಅಲ್ವಾ ಇದು. ಗ್ರೌಂಡ್ ಫ್ಲೋರಲ್ಲಿ ಸಿಂಗಲ್ ಬೆಡ್ರೂಮು, ಫಸ್ಟ್ ಫ್ಲೋರಲ್ಲಿ ಸಿಂಗಲ್ ಸಿಂಗಲ್ ಬೆಡ್ರೂಮ್ ಇರೋದು ಎರಡು ಮನೆ. ಸೆಕೆಂಡ್ ಫ್ಲೋರಲ್ಲಿ ಮಾತ್ರ ಡಬಲ್ ಬೆಡ್ರೂಮ್ ತೊಗೊಂಡಿದ್ದೀವಿ. ಯಾವಾಗಾದ್ರೆ ನಾವು ಊರಿಗೆ ಹೋದಾಗಿರೋದು ಅದು ನಮ್ಮ ಅತ್ತೆ ಮನೆ, ಪೂಜೆ ಗೀಜೆ ಇರುತ್ತಲ್ಲ, ಅವಾಗ ಊರಿಗೆ ಹೋದಾಗ ಇರೋಕ್ಕೆ ಅಂತ ಮಾಡಿಕೊಂಡು ಅದ್ರ ಮೇಲ್ಗಡೆ ಸಿಂಗಲ್ ಸಿಂಗಲ್ ಬೆಡ್ರೂಮ್ ಅಂತ ಕಟ್ಟಿದ್ದೀವಿ. ಸೊ ಇದಿಷ್ಟು ಸಾಧ್ಯ ಆಗಿದ್ದು ಒಂದು ಏನಂತೀವಿ, ಭಗವಂತನ ಆಶೀರ್ವಾದ ಅಷ್ಟೇ ಅಂತ ಹೇಳ್ತೀವಿ. ಬೈ ಫೆಬ್ರವರಿ ಮಾರ್ಚ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಗೃಹ ಪ್ರವೇಶಕ್ಕೆ. ಸೊ ಬನ್ನಿ, ಅದು ಆಲ್ಮೋಸ್ಟ್ ಫಿನಿಶಿಂಗ್ ಸ್ಟೇಜಲ್ಲಿದೆ, ಒಂದು ಏಯ್ಟಿ ಪರ್ಸೆಂಟ್ ಮುಗಿದಿದೆ. ಪ್ಲಾಸ್ಟಿಂಗ್ ನಡೀತಿದೆ, ಪ್ಲಮ್ಬಿಂಗ್ ವರ್ಕ್ ಆಗಬೇಕು, ಎಲೆಕ್ಟ್ರಿಕಲ್ ವರ್ಕ್ ಆಗಬೇಕು, ಇಷ್ಟು ಇದೆ, ಪೇಂಟಿಂಗ್ ಇದೆ, ಸಣ್ಣ ಪುಟ್ಟದ ಕೆಲಸ ಇದ್ದೇ ಇರುತ್ತೆ. ಸೊ ನಾನು ಆ ಭಗವಂತನ ಸನ್ನಿಧಿಯಿಂದ ತಂದಿದ್ದ ಮಣ್ಣು ಎರಡು ಸಾವಿರದ ಇಪ್ಪತ್ತು ಒಂದರಲ್ಲಿ ತೊಗೊಂಬಂದಿದ್ದ ಮಣ್ಣು ಇನ್ನೂ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಅದನ್ನು ಭಗ ದೇವ್ರ ದೇವ್ರ ಗುಡಲ್ಲಿ ಮಾಮೂಲಿ ದೇವ್ರನ್ನ ಮನೆ ದೇವ್ರನ್ನೆಲ್ಲ ಹೆಂಗೆ ಪೂಜೆ ಮಾಡ್ತೀನೋ ಇದನ್ನು ಒಂದು ಕವರಲ್ಲಿ ಇಟ್ಟುಬಿಟ್ಟು ಅಡಿಕೆ ಪಟ್ಟೆ ಕೆಳಗಡೆ ಒಂದು ಸ್ಟ್ಯಾಂಡ್, ನೆಲದ ಮೇಲೆ ಇಟ್ಟಿಲ್ಲ, ಒಂದು ಸ್ಟ್ಯಾಂಡ್ ಮೇಲೆ ಅಡಿಕೆ ಪಟ್ಟೆ, ಅದ್ರ ಮೇಲೆ ಮಣ್ಣಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಆ ಭಗವಂತ ಯಾರೂ ಅಲ್ಲ, ಭೂವರಾಹ ಸ್ವಾಮಿ, ನಮ್ಮ ಕಲ್ಲಹಳ್ಳಿ ಅಂದರೆ ಮಂಡ್ಯ ಡಿಸ್ಟ್ರಿಕ್ಟ್ ಕೆ ಆರ್ ಪೇಟೆ ತಾಲೂಕಿನ ಭೂವರಾಹ ಸ್ವಾಮಿ ಲಕ್ಷ್ಮೀ ಸಮೇತವಾಗಿ ಕೂತಿರೋದು. ಒಂದು ಸಲ ಹೋಗಿ ಬನ್ನಿ, ನಿಮಗೆ ಅಲ್ಲಿ ಎಷ್ಟು ಪಾಸಿಟಿವ್ ಎನರ್ಜಿ ಇದೆ ಅಂದರೆ. ಅದಕ್ಕೆ ಗೃಹ ಪ್ರವೇಶಕ್ಕೆ ಮುಂಚೆ ಫಸ್ಟ್ ಕಾರ್ಡು ಭಗವಂತನ ಸನ್ನದಿ ಕೊಟ್ಬಿಟ್ಟು ನೋಡಿ ನಿಮ್ಗೆ ಅಡ್ರೆಸ್ಸು ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋ ತುಂಬ ಜನಕ್ಕೆ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತಾ ಹೋಗಿ ಬರಲಾ.
ಇನ್ಫಾರ್ಮೇಷನ್ ಯಾರಿಗೆಲ್ಲ ಮನೆ ಕಟ್ಟಬೇಕು, ಸೈಟ್ ತೊಗೊಳ್ಬೇಕು, ಆಸ್ತಿ ಮಾಡಬೇಕು ಅಂತ ಆಸೆ ಇದ್ದರೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಾನೇ ಲಿವಿಂಗ್ ಎಕ್ಸಾಂಪಲ್ ಅದಕ್ಕೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಿದ್ದೀನಿ. ಹೊಸ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ as usual dialogue, please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬಲ್ಲ. ನಮಸ್ತೆ.